ಒಂದು ದಿನ-ಒಂದು ಧ್ವನಿ. ಹೌದು, ಭಾರತ ಇಡೀ ವರ್ಷಗಳ ಕಾಲ ಭಿನ್ನ ಧ್ವನಿಯಲ್ಲಿ ನಾವು ಬೆಂದು ಹೋಗ್ತಾ ಇದ್ದೀವಿ. ಭಿನ್ನ ಭಿನ್ನ ಧ್ವನಿಗಳಲ್ಲಿ ಭಾರತ ಇತ್ತೀಚೆಗೆ ಬೆಂದು ಹೋಗ್ತಾ ಇದೆ. ಆ ಭಿನ್ನ ಧ್ವನಿಗಳನ್ನು ಬಿಟ್ಟು ನಾವು ಒಂದು ಧ್ವನಿಯಾಗಿ ಇಡೀ ದೇಶ ಹೋಗಬೇಕು ಅಂತಕ್ಕಂಥದ್ದು ಈ ಕರೆ ನಿಜಕ್ಕೂ ಕೂಡ ನಾವೆಲ್ಲ ಮೆಚ್ಚುವಂಥದ್ದು. ನಾವೆಲ್ಲರೂ ಕೂಡ ಇದು ಮಾದರಿಯಾದಂಥ ಒಂದು ಸ್ಲೋಗನ್. ಹಾಗೆ ಒಡನಾಡಿಯವರು ನಿಜಕ್ಕೂ ಕೂಡ ಹ್ಯೂಮನ್ ಟ್ರಾಫಿಕಿಂಗ್ ಅದನ್ನು ವಿರೋಧ ಮಾಡ್ತಾ, ನಮ್ಮ ಹೆಣ್ಣು ಮಕ್ಕಳು ಲೈಂಗಿಕ ಶೋಷಣೆಯ ಆಗಬಾರ್ದು, ಅವ್ರ ಬದುಕಿನಲ್ಲಿ ದೊಡ್ಡ ಗಂಡಾಂತರ ಆಗಬಹುದು, ಅದೆಲ್ಲವನ್ನೂ ಕೂಡ ಎದುರಿಸುವಂಥದ್ದಕ್ಕೆ ಇವತ್ತು ನಮ್ಮ ಈ ಒಡನಾಡಿ ಸಂಸ್ಥೆ ಸಮಾಜದೊಂದಿಗೆ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಮೆಚ್ಚುವಂಥ ಕೆಲಸ. ಯಾಕೆ ಅಂತಂದ್ರೆ ಇವತ್ತು ನೋಡ್ತಾ ಇದ್ದೀವಿ, ಯಾವ ಸರ್ಕಾರಗಳು ಇಂಥದ್ದನ್ನ ಮೆಟ್ಟಿ ನಿಲ್ಲಬೇಕಾಗಿತ್ತು, ಜನಾದೇಶ ಪಡೆದಂಥ ಸರ್ಕಾರಗಳು ಜನತಂತ್ರ ವ್ಯವಸ್ಥೆಯಲ್ಲಿ ಇವತ್ತು ಎಲ್ಲಿ ಹೊರಟೋಗಿದ್ದೀವಿ ಅಂತ ಅಂತಂದ್ರೆ, ಈ ಶೋಷಣೆಯೇ ನಮ್ಮ ಘೋಷಣೆ ಅನ್ನೋ ರೀತಿಯಲ್ಲಿ ಸರ್ಕಾರಗಳು ಕೂಡ ನಡೀತಾ ಇರ್ತಕ್ಕಂಥದ್ದು ಬಹಳ ಶೋಚನೀಯ, ಬಹಳ ಶೋಚನೀಯ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ಸರ್ಕಾರಕ್ಕೂ ಕೂಡ ಒಂದು ಎಚ್ಚರಿಕೆಯ ಗಂಟೆ ಮತ್ತು ಸರ್ಕಾರ ಹೇಗೆ ಹೋಗಬೇಕು ಅಂತಕ್ಕಂಥದ್ದು ಕೂಡ. ಹಾಗಾಗಿ ಇವತ್ತು ಸಾರ್ವಭೌಮ ಸದನದಲ್ಲಿ, ವಿಧಾನಸಭೆ, ವಿಧಾನ ಪರಿಷತ್ತಿನಲ್ಲೂ ಕೂಡ ಇವತ್ತೇನಾಗಿದೆ, ರಾಜಕಾರಣಿಗಳೇ ಇವತ್ತು ಈ ಲೈಂಗಿಕ ಶೋಷಣೆಯ ಬಗ್ಗೆ ತಮ್ಮನ್ನು ತಾವೇ ಒಡ್ಕೊಳ್ತಾ ಇರ್ತಕ್ಕಂಥದ್ದು ಯಾರೂ ಒಪ್ಪುವಂಥದ್ದಲ್ಲ. ಒಡನಾಡಿ ನೈತಿಕ ಬಲದಿಂದ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಸಿದ್ಧವಾದಂಥ ಒಬ್ಬ ಗುರುಗಳನ್ನೇ ಈ ಲೈಂಗಿಕ ಶೋಷಣೆಯ ವಿರುದ್ಧ ಪತ್ತೆ ಹಚ್ಚಿ ಅವ್ರನ್ನ ಜೈಲಿಗೆ ಹಾಕಿಸಿದ್ದು ಯಾರು ಕೂಡ ಮರೆಯುವಾಗಿಲ್ಲ. ನಾನು ಅವತ್ತು ಅವ್ರ ಜೊತೆಗೆ ನಿಂತೆ. ನಾನು ಸ್ವಾಮಿಗಳ ವಿರುದ್ಧವೇ ಸೆಟೆದೆದ್ದು ನಿಲ್ಲಬೇಕಾಯಿತು. ನನ್ನ ಜೊತೆಗೆ ಯಾವ ರಾಜಕಾರಣಿನೂ ಬರಲಿಲ್ಲ ಯಾರು. ಹಾಗಾದೇನೆ ಯಾರು ಯಾರು ಬರ್ತಾರೋ ಬಿಡ್ತಾರೋ, ನಾವು ಒಂದು ಧ್ವನಿಯಾಗಿ ಹೋಗುವಂಥದ್ದು ನಮ್ಮೆಲ್ಲರ ಸಮಾಜದಲ್ಲಿ ನಮ್ಮದು ಒಂದು ಕರ್ತವ್ಯ ಅದು. ಯಾಕೆಂತಂದರೆ ಸಮಾಜ ನಮ್ಮನ್ನು ಸಾಕಿದೆ, ಪೋಷಿಸಿದೆ, ಸಮಾಜಕ್ಕೆ ಕೊಡುವುದಾದರೂ ನಾವು ಕೊಡೋದೇ ಇಲ್ಲ. ಹಾಗಾಗಿ ಇವತ್ತು ಒಡನಾಡಿ ಸಮಾಜದಲ್ಲಿ ಎಲ್ಲರ ಒಡನಾಡಿಯಾಗಿ ಹಲವಾರು ದ್ವಂದ್ವಗಳನ್ನು, ಹಲವಾರು ಶೋಷಣೆಗಳನ್ನು ಅವರು ಹತ್ತಿಕ್ಕುವಂಥ, ಅದರ ವಿರುದ್ಧ ಹೋರಾಟ ಮಾಡುವಂಥ ಒಂದು ದೊಡ್ಡ ಕೆಲಸವನ್ನು 3.5 ದಶಕಗಳಿಂದ, 35 ವರ್ಷಗಳಿಂದ ಅವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಸಮಾಜದ ಎಲ್ಲರ ಅವರಿಗೆ ಸಹಯೋಗ ಅವಶ್ಯಕ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಕೂಡ ಜ್ಯೋತಿಯನ್ನು ಬೆಳಗಿದ್ದೇವೆ. ಈ ಜ್ಯೋತಿ ನಮ್ಮ ಯುವಕರ ಮನದ ಜ್ಯೋತಿಯಾಗಲಿ, ಯುವಕರ ಭ್ರಾತೃತ್ವದ ಜ್ಯೋತಿಯಾಗಲಿ, ಯುವಕರ ದೇಶದ ಅಭಿಮಾನದ ಜ್ಯೋತಿಯಾಗಲಿ. ಇವತ್ತು ಭಾರತದ ಹಲವು ರಾಜ್ಯಗಳಿಂದ ಪ್ರತಿನಿಧಿಗಳು ಬಂದಿದ್ದಾರೆ, ದೇಶ ವಿದೇಶಗಳಿಂದಲೂ ಕೂಡ ಬಂದಿದ್ದಾರೆ. ಇದೊಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಅವರು ಹೇಳಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬೇರೆ ಬೇರೆ ದೇಶಗಳ representatives coming from different parts of the world, representative coming from different parts of India. I welcome them also as a representative of Mysuru city. Once again, I welcome once again all of you to this unique program of India, unique program of India.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳವೇ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಮಣ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುನಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ತೈಲಪ ಹೊಯ್ಸಳರ ಚಕನರ ನೆಚ್ಚಿದ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
Exhale, fold forward. Inhale, head up. Exhale, jump back, Chaturanga Dandasana. Inhale, Urdhva Mukha Svanasana. Exhale, Adho Mukha Svanasana. 5 breath. 1, 2, 3, 4, 5. Exhale, fold forward. Inhale, head up. Exhale, jump back, Chaturanga Dandasana.
I mean, staunch believer of yoga and meditation. I have been practicing meditation since 45 years after my MSW to bring a positive attitude among jailmates. I have been promoted as a person who changes attitude among human beings. Our attitude matters. So yoga matters, meditation matters. That means what you have shown today to the world, one voice. Human people are very, very, very important because we create a lot of problems. If we have become all right, if you become all right, the entire world will be all right. Therefore, yoga and meditation both are very important. I have been the practitioner of yoga and meditation, and I am 74 today. I am strong and comfortable. Thank you very much. Namaskar.
Take a deep inhale.